ತನ ಮಾಡಿದ ಕೂಡಿನೇ ಇದ್ವಿ. ಅಷ್ಟರೂ ಕೂಡ ಎರಡು ಕುಟುಂಬ ಕೂಡೇ ಇದ್ವು. ಆವಾಗ ಕೂಡಿದ್ದಾಗ ಎಲ್ಲ ಅವರು ಶಾಲೆ ಕಲಿತರು. ಅವರು ನಮ್ಮ ಮಕ್ಕಳು ಮಿಲ್ಟ್ರಿಗೆ ಹೋದರು ಇಬ್ಬರು. ಕಮ್ತಿತ್ತು ಕಮ್ತಾಯಿ ಕೂಡಿದ್ದಾಗ ಎಂಟು ಎತ್ತಿನ ಕಮತಿತ್ತು, ಎಲ್ಲ ಇತ್ತು. ಸೊಟ್ರಾಗ ಅವ್ರ ಅಜ್ಜ ಅಮ್ಮನ ಮನ್ಯಾಗ ಇದ್ಕೊಂಡು ಅಲ್ಲಿ ಈ ಶಾಲೆ ಕಲಿತ ಮತ್ತು ಸೊಟ್ರಾಗ ಶಿರಹಟ್ಟಿಯಾಗ ಹೋಗಿ ಅಲ್ಲಿ ಪಾಸಾದ.
ಮಾಸ್ತರಾಗಿ ನೌಕರಿ ಮಾಡ ಮಾಡಕತ್ತಿದ. ಕೊಪ್ಪಳದಾಗ ನೌಕರಿ ಮಾಡಿದ, ಅದು ನಮ್ಮ ಊರಾಗೂ ಮಾಡಿದ, ಮತ್ತು ತಿರುಗಿ ಯಲಬುರ್ಗ್ಯಾಗ ಮಾಡಿದ. ಮತ್ತು ಹುಡುಗರು ಹುಡುಗರಿಗೆ ಬೇಕಾದ, ದೊಡ್ಡವ್ರಿಗೆ ಬೇಕಾದ, ಸಣ್ಣವ್ರಿಗೆ ಬೇಕಾದ, ತನ್ನ ಸರ್ವಿಸ್ ಮಂದಿ ಹುಡುಗರಿಗೆ ಎಲ್ಲರಿಗೂ ಅನುಕೂಲ. ಐದನೇತ ಆರನೇತ ಸಾಲಿ ಕಲ್ತದ ನಮ್ಮೂರಾಗನ. ಶಾಣೆ ಇದ್ದ ಮತ್ತು ಎಲ್ಲ ಹುಡುಗರಿಗೆ ಬೇಕಾಗಿದ್ದ, ಮಾಸ್ತರ್ಗೆ ಬೇಕಾಗಿದ್ದ. ಸಾಲಿ ತಪ್ಪಿಸ್ಲಿಲ್ಲ, ನಾವು ಹೇಳಿದ್ದು ಕೇಳ್ದ. ಮತ್ತು ನಮ್ಮ ಕೂಡ ಹೊರಕ್ಕೂ ಬರ್ತಿದ್ದ, ಅಡ್ಡಾಡ್ತಿದ್ದ ಹೊಲದಾಗ, ಬುತ್ತಿ ತರ್ತಿದ್ದ, ಕೊಡ್ತಿದ್ದ, ನಮಗೆಲ್ಲ ಆಕತ್ತು. ಮತ್ತು ತಿರುಗಿ ಅವರು ಸಾಲಿ ಕಲ್ತು ಶಾಣೆ ಆಗಿ ಮತ್ತು ಮುಂದೆ ಹೋದ. ಮುಂದೆ ಹೋಗಿ ಮಾಸ್ತರ್ಕಿ ಮಾಡ್ಕೊಂಡ ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ಅವ್ರಿಗೆ ಎಲ್ಲರಿಗೆ ಸಾಲಿ ಕಲಿಸ್ತಾ ಆತನು ಎಲ್ಲ ಮಾಡ್ದ. ಮತ್ತು ತಿರುಗಿ.
ನಮ್ಮದು ಹರ್ತಿಯವರ ಬರ್ತಾರಂತ. ನಮ್ಮ ಅಜ್ಜವರು ಅಮ್ಮರು ಲಕ್ಷ್ಮಪ್ಪಜ್ಜ ಫಕೀರಪ್ಪ ಹರ್ತಿ ಅಂತ, ಆಮೇಲೆ ಬಸಮ್ಮ ಲಕ್ಷ್ಮಪ್ಪಜ್ಜ ಹರ್ತಿ ಅಂತ ಅಜ್ಜ ಅಮ್ಮ ಇದ್ದರು. ಅವರು ಹೊಟ್ಟೆಯಲ್ಲಿ ನಮ್ಮ ತ ನಮ್ಮ ತಂದೆಯವರು ಹನುಮಪ್ಪ ಹರ್ತಿ, ನಮ್ಮ ಇನ್ನೊಬ್ಬ ಸಣ್ಣ ಕಾಕಾರು ಚೆನ್ನಪ್ಪ ಹರ್ತಿಯವರಂತ, ಇನ್ನೊಬ್ಬ ಸಣ್ಣ ಕಾಕರು ಫಕೀರಪ್ಪ ಹರ್ತಿ ಅಂತ. ಈಗ ನಾವು ಸೋಮಣ್ಣವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಸಣ್ಣ ಕಾಕೋರು ಅವರು ಇಬ್ಬರು ಮೂರು ಮಂದಿ ಗಂಡು ಮಕ್ಕಳು. ಅದರಲ್ಲಿ ಇಬ್ಬರು ಶಿಕ್ಷಕರಾದರು, ಸೋಮಣ್ಣ ಹರ್ತಿ, ಆಮೇಲೆ ಸಣ್ಮುಖಪ್ಪ ಹರ್ತಿ ಅಂತ, ಇನ್ನೊಬ್ಬರು ಶರಣಪ್ಪ ಹರ್ತಿ ಅಂತ ಕಮ್ತ ಮಾಡ್ಕೊಂಡು ಮನೇಲಿ ಹೋಗ್ತಾರೆ. ಹೀಗಾಗಿ ಒಳ್ಳೆ ಕಮ್ತದಲ್ಲಿ ಅವರು ಕೂಡ ಒಂದು ಚಲೋ ಕೆಲಸ ಮಾಡ್ತಾ ಇದ್ದಾರೆ. ಇವರು ಸೋಮಣ್ಣ ಹರ್ತಿ ಅನ್ನೋರ ಪತ್ನಿ ಕೂಡ ಅವರು ಕೂಡ ಗುರುಮಾತೆ ಇದ್ದಾರೆ. ಸಣ್ಮುಖಪ್ಪ ಹರ್ತಿ ಅನ್ನೋರು ಪತ್ನಿ ಕೂಡ ಅವರು ಕೂಡ ಗುರುಮಾತೆ ಇದ್ದಾರೆ. ಇವತ್ತವರು ಸಾಕಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಕೊಟ್ಟು ನಮ್ಮ ಇಬ್ಬರು ತಮ್ಮರು ಇಬ್ಬರು ಸೊಸೆಯರು ಕೂಡ ಅವರು ಸಾಕಷ್ಟು ವಿದ್ಯಾಭ್ಯಾಸವನ್ನು ಕೊಟ್ಟು ಅವರ ಕೈಲಿ ಕಲ್ತಂಥವ್ರು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಇವರು ಕೂಡ ನಾಲ್ಕು ಮಂದಿ ಕೂಡ ಇವತ್ತು ವಿವಿಧ ಜಾಗದಲ್ಲಿ ಇವರು ಅವರು ತಮ್ಮ ತಮ್ಮ ಯಾವ್ಯಾವ ಸ್ಥಾನದಲ್ಲಿ ಅವರು ಇವತ್ತು ಶಿಕ್ಷಣ ಕ್ಷೇತ್ರ ಶಿಕ್ಷಣದ ಸಾಹೇಬರು ಇವತ್ತು ಬಿ ಒ ಸಾಹೇಬ್ರದ್ದು, ಡಿ ಡಿ ಪಿ ಸಾಹೇಬ್ರದ್ದು ಅವರೆಲ್ಲರ ಒಂದು ಮನಗೆದ್ದು ಅವ್ರು ಎಲ್ಲೆಲ್ಲಿ ಕಳಿಸ್ತಾರ ಆ ಸ್ಕೂಲಿಗೆ ಹೋಗಿ ಆ ಸ್ಕೂಲಲ್ಲಿ ಆ ಮಕ್ಕಳಿಗೆ ಒಂದು ಅಭ್ಯಾಸವನ್ನು ಕೊಟ್ಟು ಸಾಕಷ್ಟು ಒಂದು ಆ ಊರು ಯಾವ ಊರುಗಳಲ್ಲಿ ಹೋಗಿದಾರ ಆ ಗ್ರಾಮಗಳ ಆ ವಿದ್ಯಾರ್ಥಿಗಳ ಪಾಲಕರ ಕೂಡ ಅವ್ರಿಗೂ ಕೂಡ ಅವ್ರಿಗೆ ಹೊಂದ್ಕೊಂಡು, ಅಷ್ಟೇ ಅಲ್ಲ ಯಾವ ಊರಿಗೆ ಹೋಗಿದಾರ ಆ ಊರಿನ ಗುರು ಹಿರಿಯರಿಗೂ ಹೊಂದಿಕೊಂಡು ಇವತ್ತು ಬರೀ ಮಕ್ಕಳಿಗೆ ಶಿಕ್ಷಣ ಅಲ್ಲ, ಇವತ್ತು ಆ ಗ್ರಾಮದಲ್ಲಿಯೂ ಕೂಡ ಸಾಕಷ್ಟು ಶಿಕ್ಷಣದ ಒಂದು ಅಭ್ಯಾಸವನ್ನು ಅವರು ಎಲ್ಲರಿಗೂ ಕೊಟ್ಟಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಆನಂದ್ ಕುಮಾರ್ ಕನ್ನಾರಿ ಅಂತ ಹೇಳಿ. ನಾನು ಈ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಗೆ ಸೋಮಶೇಖರ್ ಹತ್ತಿ ಗುರುಗಳು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಂದು ಹಾಜರಾದರು. ಅವರಿಗೂ ನಮಗೂ ನಿಕಟವಾದಂತಹ ಒಂದು ಬಾಂಧವ್ಯ ಸುಮಾರು ವರ್ಷಗಳಿಂದ. ಅವರು ನಮ್ಮ ಹಳೆಯ ಸ್ನೇಹಿತರು. ನಮ್ಮ ಶಾಲೆಗೆ ಬಂದ ಮೇಲೆ ಅವರು ನಾವು ಒಳ್ಳೆಯ ಸ್ನೇಹಿತರಾಗಿ, ಅಣ್ಣ ತಮ್ಮಂದಿರಾಗಿ ನಾವು ಮೂರು ವರ್ಷ ನಾಲ್ಕು ತಿಂಗಳ ಹದಿನೆಂಟು ದಿನ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದೀವಿ. ಅವರಿಗೆ ನಮಗೆ ನಿರಂತರವಾಗಿ ಮಾರ್ಗದರ್ಶಕರಾಗಿದ್ದರು. ಜೊತೆಗೆ ಅವರು ಶಿಕ್ಷಕ ಸಂಘದ ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ಅಧಿಕಾರಿಗಳೊಂದಿಗೆ ಹಾಗೂ ಶಿಕ್ಷಕರೊಂದಿಗೆ, ಮುಖ್ಯೋಪಾಧ್ಯಾಯರೊಂದಿಗೆ ಅತ್ಯಂತ ನೇರವಾಗಿ ನಿಷ್ಠೂರತೆಯಿಂದ ಮಾತನಾಡುವಂತಹ ಒಂದು ಗುಣ ಸ್ವಭಾವವನ್ನು ಹರ್ತಿ ಗುರುಗಳು ಹೊಂದಿದ್ದಾರೆ. ಹೀಗಾಗಿ ಎಲ್ಲ ಶಿಕ್ಷಕರ ಅನೇಕ ಸಮಸ್ಯೆಗಳು ಬೇಗ ಬೇಗ ಆ ಅಧಿಕಾರಿಗಳು ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂತಹ ದಿಸೆಯಲ್ಲಿ ಅವರ ಪ್ರಯತ್ನ ಬಹಳಷ್ಟು ಮೆಚ್ಚುಗೆದಾಯಕವಾದಂಥದ್ದು. ಇನ್ನು ಅವರ ಸೇವೆ, ನಮ್ಮ ಶಾಲೆಯಲ್ಲಿ ಅವರ ಸೇವೆಯನ್ನು ಹೇಳೋದಾದರೆ, ಅವರು ಒಬ್ಬ ಅತ್ಯುತ್ತಮ ಸಮಾಜ ವಿಜ್ಞಾನ ಶಿಕ್ಷಕರು. ಜೊತೆಗೆ ಅವರು ಮಕ್ಕಳನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕಾರ ಪ್ರೀತಿಸುವಂಥವರು. ಆ ಶಿಕ್ಷಕರೊಂದಿಗೆ ಅತ್ಯಂತ ನಿಷ್ಠುರತೆಯಿಂದ ಮಾತನಾಡುವಂತಹ ಗುಣ ಅವರಲ್ಲಿದೆ. ಅವರು ಯಾರಿಗೂ ಸೊಪ್ಪು ಹಾಕುವಂತಹದ್ದಾಗಲಿ, ಮುಖಸ್ಥಿತಿಗೆ ಮಾತನಾಡುವಂತಹ ಸ್ವಭಾವ ಅವರಲ್ಲಿ ಇಲ್ಲ. ಆದರೆ ಅವರು ಏನು ಅಂದ್ಕೊಂಡಿರ್ತಾರೋ, ಏನು ಸಾಧಿಸ್ಬೇಕಂತ ಅಂದ್ಕೊಂಡಿರ್ತಾರೋ ಅದನ್ನು ಸಾಧಿಸೇ ತೀರ್ತಾರೆ. ಅದಕ್ಕೆ ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ, ಸಮಸ್ಯೆಗಳು ಬಂದರೂ ಕೂಡ ಅವರು ಅದನ್ನು ಪರಿಗಣಿಸದೆ ಆ ಕೆಲಸವನ್ನು ಸಾಧಿಸೇ ಸಾಧಿಸುವಂತಹ ಸ್ವಭಾವ ಅವರದಾಗಿದೆ. ಜೊತೆಗೆ ಮಕ್ಕಳ ಪಾಠ ಪ್ರವಚನವನ್ನು ನಾನು ನನ್ನ ಸೇವಾ ಅವಧಿಯಲ್ಲಿ ಅದು ಇಂತಹ ಒಬ್ಬ ಅತ್ಯುತ್ತಮ ಸಮಾಜ ವಿಜ್ಞಾನ ಶಿಕ್ಷಕನನ್ನು ನಾನು ಕಂಡೇ ಇಲ್ಲ ಅಂತ ಹೇಳಲಿಕ್ಕೆ ನನಗೆ ಭಾಳಷ್ಟು ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಸಮಾಜ ವಿಜ್ಞಾನ ಪಾಠ ಬೋಧನೆಯನ್ನು ಮಾಡುವಾಗ ಅವರು ವರ್ಗ ಕೊಠಡಿಯಲ್ಲಿ ಹುಡುಗನಂತೆ, ಯುವಕನಂತೆ ಕುಳಿತುಕೊಳ್ಳದೆ ನಿರಂತರವಾಗಿ ಪಾಠ ಬೋಧನೆಯನ್ನ ಎರಡು ಪೀರಿಯಡು ಮೂರು ಪೀರಿಯಡು ಮಾಡುವಂತಹ ಸ್ವಭಾವ ಅವರದಿದೆ. ಅವರ ಆರೋಗ್ಯವೂ ಕೂಡ ಗಟ್ಟಿಯಾಗಿದೆ. ಜೊತೆಗೆ ಅವರು ಪ್ರತಿ ಪಾಠವನ್ನ ಸೂತ್ರ ಮುಖೇನ ಪಾಠದ ಎಲ್ಲ ಕಲಿಕಾಂಶಗಳನ್ನ ಒಂದು ಸೂತ್ರ ಮಾಡಿಕೊಂಡು ಆ ಸೂತ್ರಗಳನ್ನ ಮಕ್ಕಳಿಗೆ ಹೇಳಿ ಆ ಮಕ್ಕಳಿಗೆ ಆ ಸೂತ್ರ ಮುಖೇನ ಹೇಳೋದ್ರಿಂದ ಆ ಪರಿಣಾಮಕಾರಿಯಾದಂತಹ ಒಂದು ಸಮಾಜ ವಿಜ್ಞಾನ ಪಾಠವನ್ನ ಮಾಡುವಂತಹ ಶಿಕ್ಷಕರಾಗಿದ್ದಾರೆ. ಇಲ್ಲಿವರೆಗೂ ಅವರು ಸುಮಾರು ನಲವತ್ತು ವರ್ಷಗಳ ಸೇವಾ ಅವಧಿಯನ್ನ ಯಶಸ್ವಿಯಾಗಿ ಕಳೆದಿದ್ದಾರೆ. ಆದರೆ ಅವರ ಮುಂದಿನ ದಿನಮಾನಗಳು ಅವರಿಗೆ ದೇವರು ಆಯುರ ಆರೋಗ್ಯ ಭಾಗ್ಯ ಸಂಪತ್ತನ್ನು ಕರುಣಿಸಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿ ಅವರ ನಮ್ಮ ಬಾಂಧವ್ಯ ಹೀಗೆ ಮುಂದಿನ ದಿನಮಾನಗಳಲ್ಲಿ ಅವರ ಸ್ನೇಹಮಯಿಯಾಗಿ ನಮ್ಮೊಂದಿಗೆ ಇರಲಿ ಅಂತ ಹೇಳಿ ಆಶಿಸುತ್ತಾ ನನ್ನ ಅವರ ಅನಿಸಿಕೆಯನ್ನು ಹೇಳಲಿಕ್ಕೆ ನಾನು ಮುಗಿಸ್ತೇನೆ.
ಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸುತ್ತಿರುವ ಮುಖ್ಯ ಗುರುಗಳು ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಮತ್ತು ಸೇವಾದಳ ಅಧ್ಯಕ್ಷರಾಗಿರುವವರು ಇವರು ಮತ್ತು ವಯಸ್ಸಾಗದೇ ಇರುವಂತಹ ವ್ಯಕ್ತಿಗಳನ್ನು ಕಂಡಿದ್ದೇವೆ.
ನಾನು ಶಶಿಕಲಾ ಅಂತ, ಶಶಿಕಲಾ ಕೋಳೂರು ಅಂತ, ಪಾಲಪುರ ಶಾಲೆಯಲ್ಲಿ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡ್ತೀನಿ ಪರಿಚಾರಕಿಯಾಗಿ. ನಾನೀಗ ಹದಿನೈದು ವರ್ಷ ಸರ್ವಿಸ್ ನನಗೆ ಇಲ್ಲಿರೋದು. ಸೋಮಪ್ಪ ಸರ್ ಮೂರು ಮೂವರು ವರ್ಷದಿಂದ ಬಂದಾರ ಇಲ್ಲಿಗೆ. ಅವ್ರು ಬಂದ್ಮ್ಯಾಗ ನಮಗೆಲ್ಲ ಭಾಳ ಕೆಲಸ ಮಾಡಕ್ಕೆ ಭಾಳ ಎಂಕರೇಜ್ ಮಾಡ್ತಾರೆ ರೀ, ಹೇಳ್ಕೊಡ್ತಾರೆ ರೀ. ಮುಂದೆ ಇನ್ನಾದ್ರೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ ಶಿಸ್ತಿನ.
ಭರಮಪ್ಪ ಕುರಿ, ಎಸ್ ಬಿ ಕುರಿ ಅಂತ. ಸೊ ಇವಾಗ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಪ್ರೌಢ ವಿಭಾಗದ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ. ಸೊ ಇವತ್ತು ನಮ್ಮ ಇದೇ ತಿಂಗಳ ಮೂವತ್ತೊಂದನೇ ತಾರೀಕಿಗೆ ಶ್ರೀ ಸೋಮಶೇಖರ್ ಹರ್ತಿಯವರು ವಯೋನಿವೃತ್ತಿಯನ್ನು ಹೊಂದುತ್ತಿರೋದು ನಮಗೆಲ್ಲ ನೋವಿನ ಸಂಗತಿ. ಸಹಜ, ಯಾಕಂದರೆ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ಅರವತ್ತು ವರ್ಷ ಇಲಾಖೆಯ ನಿಯಮಾನುಸಾರ ಸ ವಯೋನಿವೃತ್ತಿ ಹೊಂದಬೇಕಾಗಿದೆ. ಬಟ್ ಸೋಮಶೇಖರ್ ಹರ್ತಿಯವರು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಮೇಲೆ ಬಹಳಷ್ಟು ಸುಧಾರಣೆಯನ್ನು ತಂದಿದ್ದಾರೆ. ಅದು ವಿಶೇಷವಾಗಿ ನಮ್ಮ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳೇನಿವೆಲ್ಲ ಅವೆಲ್ಲವನ್ನೂ ಒಂದು ಒದಗಿಸ್ಲಿಕ್ಕೆ ಸಾಕಷ್ಟು ಅವರು ಪರಿಶ್ರಮವನ್ನು ವ್ಯಕ್ತಪಡಿಸಿದ್ದಾರೆ. ಅದ್ರ ಜೊತೆಯಲ್ಲಿ ನಾವು ಯೋಚನೆ ಮಾಡ್ಬೇಕಾದ್ರೆ ಇವತ್ತು ಬಿ ಒ ಕಚೇರಿಯಲ್ಲಿರ್ತಕ್ಕಂಥ ಅದು ಅನುದಾನಿತ ಪ್ರೌಢಶಾಲಾ ಶಿಕ್ಷಕರಿಗೆ ಕೊಡಬೇಕಾಗಿರ್ತಕ್ಕಂಥ ಅಥವಾ ನೀಡಬೇಕಾಗಿರ್ತಕ್ಕಂಥ ಅನುದಾನ ಏನಿದೆ, ಹಾಗೆ ನಮ್ಮ ಡಿ ಡಿ ಪಿ ಕಚೇರಿಯಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಕೊಡಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಅತ್ಯಂತ ಪಾರದರ್ಶಕವಾಗಿ ಕೊಡಿಸಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅವರು ನಮ್ಮ ಈ ಜಿಲ್ಲೆಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸೋಮಶೇಖರ್ ಹರ್ತಿಯವರು ಅಂತ ಹೇಳಿದ್ರೆ ಅದೇನು ಅತಿಶಯೋಕ್ತಿ ಅಲ್ಲ ಅಂತಕ್ಕಂಥ ಮಾತು. ಅವರು ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಮೇಲೆ ಸುಮಾರು ಎರಡೂವರೆ ವರ್ಷಗಳ ಕಾಲ ಸುದೀರ್ಘವಾಗಿ ಅವರ ಆಳ್ವಿಕೆ ಅವಧಿಯೊಳಗ ಸರ್ಕಾರಿ ನೌಕರಿಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳಿಗೆ ಅವರು ತಮ್ಮದೇ ಆಗಿರ್ತಕ್ಕಂಥ ರೀತಿಯೊಳಗ ಹೋರಾಟವನ್ನು ಮಾಡಿದ್ದಾರೆ. ಅದರ ಜೊತೆ ಜೊತೆಯಲ್ಲೇ ಅವರೊಬ್ಬ ಏನು ಸೇವಾದಳದ ಜಿಲ್ಲಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗಾಗಿ ನಮ್ಮ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಉತ್ತಮ ಶಿಕ್ಷಕರನ್ನು ಕರ್ಕೊಂಡು ಸಂಪನ್ಮೂಲ ವ್ಯಕ್ತಿಗಳನ್ನು ಸಂಘಟನೆ ಮಾಡಿಕೊಂಡು ಇಡೀ ಜಿಲ್ಲೆಯಾದ್ಯಂತ ತಮ್ಮ ಏನು ಸೇವಾದಳ ಮತ್ತು ನಮ್ಮ ಏನು ಸರ್ಕಾರದ ಇಲಾಖೆಯ ಅಧೀನದೊಳಗ ಸಂಘಟನೆ ಒಳಗ ಅವರು ಸಾಕಷ್ಟು ತರಬೇತಿಯನ್ನು ಕೊಡಿಸಿರ್ತಕ್ಕಂಥ ಉದಾಹರಣೆಗಳಿವೆ. ಅದು ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಅವರದೇ ಆಗಿರ್ತಕ್ಕಂಥ ಕರ್ಮಭೂಮಿ ಆಗಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆ ಬಾನಾಪುರದೊಳಗ ಸಹಶಿಕ್ಷಕರಾಗಿ ಇವತ್ತು ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸೋಮಶೇಖರ್ ಹರ್ತಿಯವರು ಅಲ್ಲಿ ಅಲ್ಲೇ ಸಾಕಷ್ಟು ಒಂದು ಸುಮಾರು ಇಪ್ಪತ್ತೊಂದು ದಿನಗಳವರೆಗೆ ನಿರಂತರವಾಗಿರ್ತಕ್ಕಂಥ ತರಬೇತಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅವರು. ಅವರು ನಡ್ತಕ್ಕಂಥ ನಡೆಯೊಳಗ ಸಾಕಷ್ಟು ನಿಷ್ಠುರವಾದಿ ಹಾಗೆ ಕ್ರಿಯಾಶೀಲರು ಆಗಿರೋದ್ರಿಂದ ಕೆಲವೊಂದು ಸಾರಿ ಏನಾಗ್ತಂದ್ರೆ ಸಂಘದೊಳಗೆ ಏನಾದರೂ ವ್ಯತ್ಯಾಸಗಳು ಆಗಿರ್ಬೋದು, ಬಟ್ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥ ವ್ಯಕ್ತಿಯಾಗಿರೋದು ಅವರು ನಮ್ಮ ಸೋಮಶೇಖರ್ ಹರ್ತಿಯವರು. ಅವರು ನಮ್ಮ ಸಂಘದ ದೊಡ್ಡ ಶಕ್ತಿಯಾಗಿದ್ದಾರೆ. ಹಾಗೇನೆ ಅವರು ವಯೋನಿವೃತ್ತಿ ಇವತ್ತು ನಾವು ಮೂವತ್ತೊಂದನೇ ತಾರೀಕಿಗೆ ಏನ್ ಬರ್ತಾ ಇದೆ, ನಮ್ಮೆಲ್ಲ ಪ್ರೌಢಶಾಲಾ ಸಹ ಶಿಕ್ಷಕರೆಲ್ಲರೂ ಕೂಡ್ಕೊಂಡು ಅತ್ಯಂತ ಅದ್ದೂರಿಯಾಗಿರ್ತಕ್ಕಂಥ ರೀತಿಯೊಳಗೆ ಅವರಿಗೆ ಬೀಳ್ಕೊಡುಗೆ ಮಾಡ್ಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಇಟ್ಕೊಂಡಿದ್ದೀವಿ. ಸೋಮಶೇಖರ್ ಹರ್ತಿಯವರು ಕೇವಲ ತಮ್ಮ ಅಧಿಕಾರದ ಅವಧಿಯ ಜೊತೆಗೆ ಏನು ಸೇವೆಯ ಅವಧಿಯ ಜೊತೆಗೆ ಸೇವೆಯ ನಿವೃತ್ತಿಯನ್ನು ಹೊಂದಿದ ಮೇಲೆಯೂ ಸಹಿತ ನಮ್ಮ ಸಂಘಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಮಾರ್ಗದರ್ಶನ, ಸಲಹೆ, ಸಹಕಾರ ಹೀಗೆ ಇರಲಿ ಅಂತಕ್ಕಂಥ ಆಶಿಸ್ತೇನೆ ಸರ್. ಶ್ರೀ ಸೋಮಶೇಖರ್ ಹರ್ತಿಯವರ ವಯೋನಿವೃತ್ತಿ ಜೀವನ ಅತ್ಯಂತ ಸಮೃದ್ಧವಾಗಿ ಶಾಂತತೆಯಿಂದ ಕೂಡಿಲಿ ಅಂತ ಆ ಭಗವಂತನಲ್ಲಿ ಹಾರೈಸುತ್ತೇನೆ ಸರ್. ಧನ್ಯವಾದಗಳು ಸರ್.
ನಮಸ್ಕಾರ, ನನ್ನ ಹೆಸರು ಕಾಸಿಂ ಸಾಬ್ ಸಂಕನೂರ್ ಅಂತ ಹೇಳಿ. ನಾನು ಪ್ರೌಢಶಾಲಾ ಶಿಕ್ಷಕನಾಗಿ ಗಿಣಗೇರಿ ಪ್ರೌಢಶಾಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈ ಮುಂಚೆ ನಾನು ಸುಮಾರು ಹತ್ತು ವರ್ಷಗಳ ಕಾಲ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಯಾಗಿ, ಆರು ವರ್ಷ ರಾಜ್ಯ ಪರಿಷತ್ ಸದಸ್ಯನಾಗಿ ಈ ಶಿಕ್ಷಣ ಇಲಾಖೆಯ ಒಂದು ಸೇವೆಯನ್ನು ಮಾಡಿದೆ. ದಿನಾಂಕ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಆತ್ಮೀಯರು, ಹಿರಿಯರು ಮತ್ತು ಸಹೋದರ ಸಮಾನರಾದಂಥ ಸೋಮಶೇಖರ್ ಹರ್ತಿ ಸರ್ ಅವರು ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ನಿಜಕ್ಕೂ ನಮಗೆ ಬಹಳಷ್ಟು ಒಂದು ಕಡೆ ನೀವು ಬಹಳ ಬೇಸರ ಅನಿಸ್ತಾ ಇದೆ. ಯಾಕಂದ್ರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾವು ಅವರ ಒಡನಾಟದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಬೆಳೆದವರು. ಆ ಹರ್ತಿ ಸರ್ ಏನಿದ್ದಾರೆ, ಬಹಳಷ್ಟು ಆ ಹೋರಾಟಗಾರ ಮನೋಭಾವನೆಯುವಂತ ಮತ್ತು ಅತ್ಯಂತ ಪ್ರಾಮಾಣಿಕ ಶಿಕ್ಷಕರ ಸೇವೆಯನ್ನು ಮಾಡುವಂತ ವ್ಯಕ್ತಿತ್ವದ ವ್ಯಕ್ತಿಯವರು. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ, ನಂತರ ಎರಡ್ ಸಾವಿರದ ಆರರಲ್ಲಿ ಪ್ರೌಢಶಾಲಾ ಶಿಕ್ಷಕರಾಗಿ ಬಡ್ತಿಯನ್ನು ಹೊಂದಿ ಆ ಯಲಬುರ್ಗಾ ತಾಲೂಕಿನ ಮಂಗಳೂರಿನಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅವರು ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ರು. ನಂತರ ಅವರು ಭಾಗ್ಯನಗರದ ಪ್ರೌಢಶಾಲೆಗೆ ಬಂದರು. ಒಬ್ಬ ಅವರು ಬರೀ ಒಬ್ಬ ಶಿಕ್ಷಕನಾಗಿ ಅಲ್ಲ, ವಿವಿಧ ಸಂಘಟನೆಗಳ ಪ್ರಮುಖರಾಗಿ ಹೊರ ಅನೇಕ ಸಂಘಟನೆ ಕಾರ್ಯವನ್ನ ಮಾಡ್ತಾ ಬಂದವರು. ಮಾಧ್ಯಮಿಕ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಅವರು ಕೆಲಸವನ್ನು ಮಾಡಿದ್ರು. ಸಹಶಿಕ್ಷಕರ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದ್ರು. ಈಗ ಮೂರು ವರ್ಷಗಳಿಂದ ಅತ್ಯಂತ ಕ್ರಿಯಾಶೀಲವಾಗಿರುವಂತಹ ಸರ್ಕಾರಿ ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಅವರು ಕಾರ್ಯವನ್ನ ನಿರ್ವಹಿಸಿ ಈಗ ನಿರ್ವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯ ಈ ಒಂದು ಶಿಕ್ಷಕರ ಜಿಲ್ಲಾಧ್ಯಕ್ಷರಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಅವರು ಅನೇಕ ಶಿಕ್ಷಕರ ಕೆಲಸಗಳನ್ನು ಮಾಡಿದ್ರು. ಬಹಳ ನಿಷ್ಠುರವಾದಿ. ನಿಷ್ಠುರವಾದಿ ಅಂದ್ರೆ ಹಠಕ್ ಬಿದ್ದಂದ್ರೆ ಆ ಕೆಲಸ ಮಾಡೋವರೆಗೂ ಬಿಡದೇ ಇರುವಂತ ವ್ಯಕ್ತಿ. ಈ ಒಂದು ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವರು ಎಸ್ ಎಸ್ ಎಲ್ ಸಿ ಮಕ್ಕಳ ಒಂದು ಫಲಿತಾಂಶ ಸುಧಾರಣೆಗೋಸ್ಕರ ಬಹಳಷ್ಟು ಕಾರ್ಯಾಗಾರಗಳನ್ನ, ಬಹಳಷ್ಟು ವರ್ಕ್ಶಾಪ್ಗಳನ್ನ ಅವ್ರು ಏನ್ ಮಾಡಿದ್ರು, ಜಿಲ್ಲಾದ್ಯಂತ ಹರ್ಕೊ ಹಮ್ಮಿಕೊಂಡ್ರು ಅವರು. ಇವನ್ ಒಂದು ಇಲಾಖೆಯವರು ಕೂಡ ಆ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೋ ಇಲ್ಲ ಗೊತ್ತಿಲ್ಲ, ಅವರು ಮಾತ್ರ ಆ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಕ್ಕಳಿಗೋಸ್ಕರ ಅವರು ನಿರಂತರವಾಗಿ ದುಡಿತಾ ಬಂದಂತವ್ರು. ಅವರು ಅಷ್ಟೇ ಅಲ್ಲ, ಒಬ್ಬ ಆ ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷನಾಗಿ ತಮ್ಮ ಕಾಯಕವನ್ನು ಕೂಡ ಬಹಳಷ್ಟು ಪ್ರಾಮಾಣಿಕವನ್ನು ಮಾಡಿ ಪ್ರಾಮಾಣಿಕವಾಗಿ ಮಾಡಿದಂಥವ್ರು. ಈ ವರ್ಷ ಹತ್ತನೇ ತರಗತಿಯ ಅವರ ಫಲಿತಾಂಶ ಶೇಕಡಾ ತೊಂಬತ್ತೇಳರಷ್ಟಿದೆ. ಅಂತ ಒಂದು ಅತ್ಯುತ್ತಮವಾದಂತಹ ಪರ್ಸೆಂಟೇಜ್ ಅನ್ನ ಅವರು ಅವ್ರ ಶಾಲೆಯಲ್ಲಿ ಮಾಡಿದ್ದಾರೆ. ಇದು ಏನ್ ತೋರಿಸುತ್ತಂದ್ರೆ, ಒಬ್ಬ ಸಂಘಟನೆಯಲ್ಲಿರುವಂತಹ ಶಿಕ್ಷಕ ತನ್ನ ಕೆಲಸವನ್ನು ಕೂಡ ಪ್ರಾಮಾಣಿಕವಾಗಿ ಮಾಡ್ತಾನಂತ ಹೇಳಿ ಅವರು ತೋರಿಸಿ ನಮ್ಮ ಎಲ್ಲಾ ಶಿಕ್ಷಕರಿಗೆ ಮಾದರಿಯಾಗಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು.
ಸೋಮಶೇಖರ್ ಹರ್ತಿ ಗುರುಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನನಗೆ ಬಹಳ ಖುಷಿ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಅವರೊಬ್ಬ ಅತ್ಯಂತ ಪ್ರಾಮಾಣಿಕ ಮತ್ತು ದಕ್ಷ ಆಡಳಿತವನ್ನು ನೀಡ್ತಕ್ಕಂಥ ವ್ಯಕ್ತಿಯಾಗಿದ್ಕೊಂಡು ಅಂಥವರು ನಮ್ಮ ಕೊಪ್ಪಳ ಜಿಲ್ಲೆಯ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿದ್ದು ನಮ್ಮೆಲ್ಲರ ಭಾಗ್ಯ ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಅವರು ಎಲ್ಲ ಶಿಕ್ಷಕರ ಯಾವುದೇ ತೊಂದರೆಗಳಿದ್ರೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೇ ಶಿಕ್ಷಕರು ತಮಗಾಗಿರ್ತಕ್ಕಂಥ ತೊಂದರೆಗಳನ್ನು ಫೋನ್ ಕರೆ ಮೂಲಕ ಮಾಡಿದ್ರು ಅಂತ ಹೇಳಿದ್ರೆ ಅದಕ್ಕೆ ಸ್ಪ ಸ ಹಿಂದೆನೇ ಅದಕ್ಕೆ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿಗಳಾಗಿದ್ದರು. ಅದಕ್ಕೆ ತಾರ್ಕಿಕ ಅಂತ್ಯ ನೀಡುವವರೆಗೂ ಕೂಡ ಅದನ್ನು ಕೈ ಬಿಡ್ ಬಿಡ್ತಿರ್ಲಿಲ್ಲ. ಹಾಗಾಗಿ ಅವರು ಯಾವುದೇ ನಮ್ಮಲ್ಲಿ ಚುನಾವಣೆಗಳು ನಡೆದಂಥ ಸಂದರ್ಭದೊಳಗೆ ಎರಡು ಬಣಗಳಿದ್ಕೊಂಡು ಆ ಬಣ ಈ ಬಣ ಅಂತ ಇದ್ಕೊಂಡು ಚುನಾವಣೆ ಆದ ನಂತರದೊಳಗೆ ಯಾವುದೇ ಬಣದ ಶಿಕ್ಷಕರಾಗಿದ್ದರು ಕೂಡ ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. ಆಮೇಲೆ ಅದು ಅಲ್ಲದೆ ಶೈಕ್ಷಣಿಕ ಹಿತದೃಷ್ಟಿಯಿಂದ ವಿದ್ಯಾರ್ಥಿಗಳ ಬಗ್ಗೆ ಅವರು ಬಹಳಷ್ಟು ಏನು ಅಂತ ಹೇಳಿದ್ರೆ ಚಿಂತೆಯನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಾಗಿದ್ದರು. ಅಂದರೆ ಒಳ್ಳೆಯ ಫಲಿತಾಂಶವನ್ನು ನಾವು ಕೊಡಬೇಕು, ಆ ಫಲಿತಾಂಶ ಬರಬೇಕಾದ್ರೆ ನಾವೆಲ್ಲರೂ ಕೂಡ ಇಲಾಖೆ ಮತ್ತು ಶಿಕ್ಷಕರಿಂದ ನಾವು ಜೊತೆ ಜೊತೆಯಾಗಿ ಹೋದಲ್ಲಿ ಮಾತ್ರ ನಾವು ಒಳ್ಳೆಯ ಫಲಿತಾಂಶವನ್ನು ಎಸ್ ಎಸ್ ಎಲ್ ಸಿ ಒಳಗೆ ನೀಡಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಷಯವನ್ನು ಮನಗಂಡಿದ್ದು ಅವರು ಹಲವಾರು ಇಡೀ ವರ್ಷ ಪೂರ್ಣ ಶಿಕ್ಷಕರನ್ನ ವಿವಿಧ ಸಂಪನ್ಮೂಲ ವ್ಯಕ್ತಿಗಳನ್ನು ಬೇರೆ ಬೇರೆ ತಾಲೂಕುಗಳಿಂದ ಆಮೇಲೆ ಬೇರೆ ಬೇರೆ ಜಿಲ್ಲೆಗಳಿಂದ ಕರೆಸಿ ಇಲಾಖೆಯ ವಿಶ್ವಾಸವನ್ನು ಗಳಿಸ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಅಂಕಗಳನ್ನು ಗಳಿಸಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನ ನೀಡಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದಾರೆ. ಅಲ್ಲದೆ ಅವ್ರು ಯಾವಾಗಲೂ ಕೂಡ ನಿಷ್ಠುರ, ನೇರ ಮತ್ತು ಪ್ರಾಮಾಣಿಕ ವ್ಯಕ್ತಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂತ ಹೇಳಿದ್ರೆ ಯಾರೇ ತಪ್ಪು ಮಾಡಿದ್ರು ಕೂಡ ಅದು ಸರಿಯಲ್ಲ, ಆ ರೀತಿ ಆಗ್ಬಾರ್ದಾಗಿತ್ತು ಅಂತಕ್ಕಂಥದ್ದನ್ನ ಹಿಂದೆನೇ ಹೇಳ್ತಕ್ಕಂಥ ವ್ಯಕ್ತಿ ಆಗಿದ್ದಾರೆ. ಹಾಗಾಗಿ ಆ ವಿಷಯನೂ ಕೂಡ ನಾನು ಅವರಲ್ಲಿರ್ತಕ್ಕಂಥ ಒಂದು ವಿಶೇಷ ಗುಣ ಅಂತ ಹೇಳಿ ನಾನು ಅವರನ್ನ ಬಹಳ ಪ್ರೀತಿಸ್ತಾ ಇದ್ದೀನಿ. ಜೊತೆಗೆ ಏನು ಅಂತ ಹೇಳಿದ್ರೆ ಅವರಲ್ಲಿ ಒಂದು ಏನು ಅಂತ ಹೇಳಿದ್ರೆ ಸಡನ್ ಆಗಿ ಯಾವುದೇ ವಿಷಯಕ್ಕೂ ಕೂಡ ಅವರು ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾದ್ರೆ ನೂರಾರು ದೃಷ್ಟಿಕೋನಗಳಲ್ಲಿ ಅದನ್ನ ವಿಚಾರ ಮಾಡಿಬಿಟ್ಟು ಅದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನ ತಗೊಂಡು ಅದಕ್ಕೆ ಆ ವಿಷಯವನ್ನ ಗುರಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಜೊತೆಗೆ ಅವರು ಈಗ ಹ್ಮ್ ಸಹಜ ಆ ನಿವೃತ್ತಿಯನ್ನು ಹೊಂದ್ತಾ ಇರ್ತಕ್ಕಂಥ ಸಂದರ್ಭದೊಳಗ ನಾವು ಅವರ ಸೇವೆಯನ್ನ ಇನ್ನೂ ಕೂಡ ನಾವು ಬಯಸ್ತಾ ಇದ್ದೀವಿ. ಆದ್ರೂ ಕೂಡ ಸಹಜ ನಿವೃತ್ತಿ ಆದ ನಂತರದೊಳಗೂ ಕೂಡ ನಮ್ಮ ಸಂಘಟನೆಗೆ ಮತ್ತೆ ನಮ್ಮ ಶಿಕ್ಷಕ ವೃಂದಕ್ಕೆ ಮತ್ತೆ ಇತರೆ ವೈಯಕ್ತಿಕವಾಗಿಯೂ ಕೂಡ ಅವ್ರು ನಮ್ಗೆ ಮಾರ್ಗದರ್ಶನ ನಿರಂತರವಾಗಿ ಇರ್ಲಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ನಾನು ಅವ್ರ ಬಗ್ಗೆ ಮತ್ತೊಂದು ಮಾತೇನು ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಅವ್ರನ್ನ ಕಂಡಂತ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗಳಲ್ಲಿ ಅವರೊಬ್ರು. ಯಾವುದೇ ವಿಷಯಕ್ಕೆ ಬಂದಂಥ ಸಂದರ್ಭದೊಳಗೆ ಏನಾದರೂ ಕೂಡ ಇಲಾಖೆ ಒಳಗೆ ಇಂಥ ಕೆಲಸಗಳಾಗಬೇಕು ಅಂತ ಹೇಳಿದ್ರೆ ನೇರವಾಗಿ ಅವರೇ ಬಂದು ನಿಂತು ಮುಂದೆ ನಿಂತು ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಆ ಶಿಕ್ಷಕರಿಗೆ ನ್ಯಾಯ ಒದಗಿಸಿಕೊಟ್ಟಿರ್ತಕ್ಕಂಥ ದಕ್ಷ ಜಿಲ್ಲಾಧ್ಯಕ್ಷರು ಇವರು. ಮುಂದೆ ಬರ್ತಕ್ಕಂಥವ್ರಿಗೂ ಕೂಡ ಇವರು ಮಾರ್ಗದರ್ಶನ ಮಾಡಲಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ ನನ್ನ ಅನಿಸಿಕೆಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.